ಇನ್ನು ದೆಹಲಿ ವಿಧಾನಸಭೆ ಚುನಾವಣೆಯನ್ನ ಗೆಲ್ಲೇಬೇಕು ಅಂತ ಬಿಜೆಪಿ ಪ್ಲಾನ್ ಮಾಡಿತ್ತು. ಯಾಕಂದ್ರೆ ಹಲವಾರು ಕಾರಣಗಳಿದ್ವು. ಈಗಾಗಲೇ ನೀವು ನೋಡಿದ್ರಿ ಏನೆಲ್ಲ ಕಾರಣ ಇತ್ತು. ಭ್ರಷ್ಟಾಚಾರದ ವಿಚಾರ ಇರ್ಬೋದು, ಜೊತೆಗೆ ದೆಹಲಿಯನ್ನ ಆಮ್ ಆದ್ಮಿ ಪಾರ್ಟಿ ಬಂದ ಮೇಲೆ, ಅವರ ಸರ್ಕಾರ ಬಂದ ಮೇಲೆ ಎಷ್ಟು ಮಟ್ಟಿಗೆ ಡೆವಲಪ್ ಮಾಡಿದ್ರು ಏನು ಅಂತ. ಈ ಮೂಲಕ ಇಲ್ಲಿ 27 ವರ್ಷಗಳ ಬಳಿಕ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಏರ್ತಾ ಇದೆ. ಅತ್ತ ಕಮಲ ಪಡೆ ಕಿಲಕಿಲ ಅಂತಿದ್ರೆ ರಾಜ್ಯ ಬಿಜೆಪಿ ಕಾರ್ಯಕರ್ತರ ಸಂಭ್ರಮ ಕೂಡ ಮುಗಿಲು ಮುಟ್ಟಿತ್ತು.
ಎಲ್ಲೆಲ್ಲೂ ರಾರಾಜಿಸಿದ ಬಿಜೆಪಿ ಬಾವುಟಗಳು, ಕುಣಿದು ಕುಪ್ಪಳಿಸಿದ ನಾಯಕರು, ಸಿಹಿ ಹಂಚಿದ ಕಾರ್ಯಕರ್ತರು, ಮೊಳಗಿದ ಮೋದಿ ಪರ ಘೋಷಣೆಗಳು. 27 ವರ್ಷಗಳ ಬಳಿಕ ದೆಹಲಿಯಲ್ಲಿ ಕಮಲಪಡೆ ಗೆದ್ದು ಬೀಗಿದೆ. ಬಿಜೆಪಿ ಗೆಲುವು ಸಾಧಿಸುತ್ತಿದ್ದಂತೆ ರಾಜ್ಯದಲ್ಲೂ ಸಂಭ್ರಮ ಮುಗಿಲು ಮುಟ್ಟಿತ್ತು. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರೋ ಬಿಜೆಪಿ ಕಚೇರಿಯಲ್ಲಿ ನಾಯಕರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಕುಣಿದು ಕುಪ್ಪಳಿಸಿದ್ರು. ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೂಡ ಡೋಲು ಬಾರಿಸಿ ಸಂಭ್ರಮಿಸಿದ್ರು.
ಯಾವ ಆಮ್ ಆದ್ಮಿ ಪಕ್ಷ ಭ್ರಷ್ಟಾಚಾರದ ವಿರುದ್ಧ ಆಂದೋಲನವನ್ನು ಮಾಡಿ ದೆಹಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿತ್ತು, ಅದರ ಆಮ್ ಆದ್ಮಿ ಪಾರ್ಟಿಯ Arvind Kejriwal ರ ಮುಖವಾಡ ಇವತ್ತು ಕಳಚಿ ಬಿದ್ದಿದೆ. ದೆಹಲಿ ರಾಜ್ಯದ ಜನರ ಮುಂದೆ, ಮತದಾರರ ಮುಂದೆ ಆಮ್ ಆದ್ಮಿಯ ಬಣ್ಣ ಇವತ್ತು ಬಯಲಾಗಿದೆ. ಇವರ ಬಣ್ಣ ಬಯಲಾಗಿದೆ ಇವತ್ತು.
ಇದೇ ಕೇಜ್ರಿವಾಲ್ 25 ಫ್ರೀ ಕೊಟ್ಟರು. ಅವ್ರ ಸ್ಥಿತಿ ಏನಾಯ್ತು ಇವತ್ತು? 25 ಫ್ರೀ ಕೊಟ್ಟರು ಅವ್ರನ್ನ ಜನ ಮಕಾಡೆ ಮಲಗಿಸಿದ್ದಾರೆ. ಅಂದರೆ ಇದು ದೇಶಕ್ಕೆ ದಿಕ್ಸೂಚಿ. ಈಗಾಗಲೇ ಮಹಾರಾಷ್ಟ್ರ ನಾವು ಗೆದ್ದಿದ್ದೀರಿ, ದೆಹಲಿ ಗೆದ್ದಿದ್ದೀರಿ, ಹರಿಯಾಣ ಮೊನ್ನೆ ಹರಿಯಾಣದಲ್ಲಿ ಗೆದ್ದಿದ್ದೀರಿ. ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ BJP ತನ್ನ ರಣತಂತ್ರವನ್ನು ಇನ್ನೂ ಬಲಾಢ್ಯ ಮಾಡೋ ಮುಖಾಂತರ ನಾವು ಈ ಗೆಲುವಿಗೆ ಬಂದಿದ್ದೀರಿ. ನೀವು ಈ ಗೆಲುವೇನು ಕೊಟ್ಟಿದ್ದೀರಾ, ಅದು ಇಡೀ ದೇಶಕ್ಕೆ ಗೆಲುವನ್ನು ಕೊಟ್ಟಿದ್ದೀರಿ.
ಮಂಡ್ಯದಲ್ಲೂ ಬಿಜೆಪಿ ಕಾರ್ಯಕರ್ತರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಪೊರಕೆ ಗುಡಿಸುವ ಮೂಲಕ ಆಮ್ ಆದ್ಮಿ ನಾಯಕರನ್ನ ವ್ಯಂಗ್ಯ ಮಾಡಿದ್ರು. ಮೈಸೂರಿನ ಬಿಜೆಪಿ ಕಚೇರಿಯಲ್ಲೂ ಸಂಭ್ರಮಾಚರಣೆ ನಡೆಯಿತು. ಪಟಾಕಿ ಸಿಡಿಸಿ ಮೈಸೂರು ಪಾಕ್ ಹಂಚಿ ಸಂಭ್ರಮಿಸಿದ್ರು. ಸಂಸದ ಯದುವೀರ್, ಶಾಸಕ ಶ್ರೀವತ್ಸ ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿದ್ರು.
ಸುಮಾರು 27 ವರ್ಷ ಆಗಿದ ನಂತರ ನಮ್ಮ ದೆಹಲಿಯಲ್ಲಿ ನಮ್ಮ ಕಮಲ ಏನು ಇದೆ ಅದು ಅರಳಿದೆ. ಇದು ಎಲ್ಲರಿಗೂ ಭಾಳ ಸಂತೋಷದ ವಿಷಯ. ವಿಶೇಷವಾಗಿ ನಮ್ಮ ದೆಹಲಿಯ ಒಂದು ಏನು ಭಾಜಪಾ ಇದೆ ಅವ್ರಿಗೆ ವಿಶೇಷವಾದ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಮತ್ತು ಇಡೀ ಭಾರತದಲ್ಲಿ ಸಮಸ್ತ ಏನು ಭಾಜಪಾಯಿನ ಸದಸ್ಯರಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರ ಏನು ಸಕಾರಾತ್ಮಕವಾದ ಕೆಲಸ, ಅವರು ಕೊಡುಗೆಗಳು ಏನು ಕೊಟ್ಟಿದ್ದಾರೆ ಅಭಿವೃದ್ಧಿಗಾಗಿ, ಇಡೀ ದೇಶದ ಒಂದು ಹಿತಕ್ಕಾಗಿ ಅದೆಲ್ಲನೂ ಕೂಡ ಜನರು ಗುರುತಿಸ್ತಾ ಇದ್ದಾರೆ, ಸ್ಪಂದಿಸ್ತಾ ಇದ್ದಾರೆ. ಮತ್ತು ಈ ಭಾಜಪಾ ಸರ್ಕಾರದ ಮೂಲಕ ವಿಕಸಿತ ಭಾರತಕ್ಕಾಗಿ ಎಲ್ಲರೂ ಕೈ ಜೋಡಿಸಿದ್ದಾರೆ.
ಇತ್ತ ಮಂಗಳೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಕೋಲಾರ, ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಕಾರ್ಯಕರ್ತರು ಕುಣಿದು ಕುಪ್ಪಳಿಸಿದ್ರು. ದೆಹಲಿ ಫಲಿತಾಂಶದ ಬಗ್ಗೆ ಮಾತನಾಡಿದ ರಾಜಣ್ಣ, ಸೀಟ್ ಗೆಲ್ಲದಿದ್ರೂ ವೋಟ್ ಶೇರ್ ಹೆಚ್ಚಾಗಿದೆ ಅಂದ್ರು. ಬಿಕೆ ಹರಿಪ್ರಸಾದ್ ನಾವೇನು ನಿರೀಕ್ಷೆ ಇಟ್ಟುಕೊಂಡಿರಲಿಲ್ಲ ಅಂತ ಹೇಳಿದ್ರು.
ಪರ್ಸೆಂಟೇಜ್ ಆಫ್ ವೋಟ್ ಎಷ್ಟಿತ್ತಲ್ಲ ಕಳೆದ ಎಲೆಕ್ಷನ್ನಲ್ಲಿ, ಈಗ ಇಂಪ್ರೂವ್ ಆಗಿಲ್ವಾ? ಮತ್ತು ನೀವು ಆ ಬಗ್ಗೆ ಹೇಳಿ ಜಾಸ್ತಿ ಇತ್ತು, ಕಡಿಮೆ ಆಯಿತು, ಅವ್ರ ಪಾಪ್ಯುಲಾರಿಟಿ ಕಡಿಮೆ ಆಯಿತು ಅಂತ ನೀವು ಹೇಳಿದ್ರೆ ನಾನು ಅದಕ್ಕೇನು ಉತ್ತರ ಹೇಳೋದಿಲ್ಲ. ಆದರೆ ಕಾಂಗ್ರೆಸ್ಸಿನ ವೋಟ್ ಶೇರ್ ಎಷ್ಟಾಯಿತು, ಸೀಟ್ ಎಷ್ಟೇ ಬಂದಿರಲಿ, ವೋಟ್ ಶೇರ್ ಎಷ್ಟಾಯ್ತು ಹೇಳಿ. ಅದರಿಂದ ಕಾಂಗ್ರೆಸ್ಗೆ ಡೆಲ್ಲಿನಲ್ಲಿ ಜನ ಒಲವು ತೋರಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತಕ್ಕಂಥ ಸೂಚನೆ ಇದೆ.
ನಾವು ನಿರೀಕ್ಷೆ ಅಂತ ದೊಡ್ಡ ನಿರೀಕ್ಷೆ ಇಟ್ಕೊಂಡು ನಾವೇನು ಚುನಾವಣೆ ಕಣದಲ್ಲಿ ಇರಲಿಲ್ಲ. ಇದ್ದಂಥ ಪರಿಸ್ಥಿತಿಯಲ್ಲಿ ಸ್ವಲ್ಪ ಬದಲಾವಣೆಗಳಾಗಿ ಕಾಂಗ್ರೆಸ್ ಪಕ್ಷವು ಸಹ ಕೆಲವು ಕ್ಷೇತ್ರಗಳಲ್ಲಿ ಗೆಲ್ಬೋದು ಅಂತ ಹೇಳಿ ತಿಳ್ಕೊಂಡಿದ್ವಿ. ಆದರೆ ಫಲಿತಾಂಶ ನೋಡಿದಾಗ ನಮಗೆ ಸರಾಸರಿ ಕ್ಷೇತ್ರವಾರು ನೋಡಿದಾಗ ನಮ್ಮ ಮತದ ಶೇಕಡಾವಾರು ಮತಗಳು ಜಾಸ್ತಿ ಆಗಿದೆ ವಿನಃ ಅದು ಸಂಖ್ಯೆಯಲ್ಲಿ ಎಲ್ಲೂ ಸಹ ನಾವು ಗೆಲ್ಲಿಕ್ಕಾಗಿಲ್ಲ.
ಅದೇನೇ ಇರಲಿ, ಹ್ಯಾಟ್ರಿಕ್ ಗೆಲುವಿನ ಆತ್ಮವಿಶ್ವಾಸದಲ್ಲಿದ್ದ ಆಪ್ಗೆ ಬಿಜೆಪಿ ಪೆಟ್ಟು ನೀಡಿರೋದು ಸುಳ್ಳಲ್ಲ. Bureau report, TV9.